ಸ್ಟ್ರೈಟ್ ನೋಡಿ, ಹಿಂಗೆ ಹೋಗ್ಬೇಕು ಲೆಫ್ಟು.
ಅದು ಲೆಫ್ಟ್ ಹೋದ್ರೆ ಶಿವಮೊಗ್ಗ ಹೋಯ್ತದೆ.
ಓ, ಶಿವಮೊಗ್ಗ ರೋಡ್ ಅದು. ಸ್ಟ್ರೈಟ್ ಹೋದ್ರೆ ಆಗುಂಬೆ, ರೈಟ್ಗೆ ಹೋದ್ರೆ ಕುಂದಾಪುರ.
ಈ ಕಡೆ ಹೋದ್ರೆ ಕೊಲ್ಲೂರು.
ಹಾಂ, ಕೊಲ್ಲೂರು. ಈಗ ನಾವು ಬಂದಿರೋ ರೋಡು ಕೊಲ್ಲೂರು. ಕೊಲ್ಲೂರು ರೋಡಲ್ಲಿ ಬಂದಿದ್ದೀವಿ. ಹಾಗೆಲ್ಲೊಂದು ಪುಳ್ಜಾರ್ ಸೋಡಾ ಲಾಸ್ಟ್ ಟೈಮ್ ಧರ್ಮಸ್ಥಳದಲ್ಲಿ ಕುಡ್ದಿದ್ವಿ ಅಲ್ವಾ ಅಣ್ಣವ್ರೆ? ಎಷ್ಟು ಪುಳ್ಜಾರ್ ಸೋಡಾ? 50 ರೂಪಾಯಿ ಒಂದು. ಓಕೆ, ಎರಡು ಹಾಕ್ಕೊಡಿ. ಮತ್ತೆ ಇದು ನಾವು ಆಗುಂಬೆ ಹೋಗೋಕ್ಕೆ ಯಾವ ರೋಡ್ ಹೋಗ್ಬೇಕು? ಸ್ಟ್ರೈಟಾ? ಸ್ಟ್ರೈಟು. ಹಾಂ, ಅದೇ ಬೆಸ್ಟಾ? ಅಲ್ಲಿ ಎಲ್ಲ ಚೆನ್ನಾಗಿ ನೋಡೋಕ್ಕೆಲ್ಲ ಚೆನ್ನಾಗಿ ಸಿಗುತ್ತಲ್ಲ ಅದು, ಅದೇನಾ? Okay okay. ಧರ್ಮಸ್ಥಳದಲ್ಲಿ ಲಾಸ್ಟ್ ಟೈಮು ನಾವು ಒಂದು ಪುಳ್ಜಾರ್ ಸೋಡಾ ಕುಡ್ದಿದ್ವಿ. ಸೊ ಸರಿಸುಮಾರು 1 ಮಿಲಿಯನ್ ಮೇಲೆ ವ್ಯೂಸ್ ಬಂತು. ಸೊ ಈ ಒಂದು ಆಗುಂಬೆ ರಸ್ತೆ ಏನಿದೆ, ಸೊ ಇಲ್ಲೂ ಸಹ cold fresh lime soda, jeera soda, ಶುಂಠಿ ಸೋಡಾ, ಪುಳ್ಜಾರ್ ಸೋಡಾ. ಸೊ ನಾವು ಪುಳ್ಜಾರ್ ಸೋಡಾ ಹಾಕ್ಸ್ತೀವಿ. 50 ರು. ಅಲ್ಲಿ ಎಷ್ಟು ತಕೊಂಡ್ರ?
ಅಲ್ಲೂ ಅಷ್ಟೇ.
ಏ ಜಾಸ್ತಿ ಕಣಲ್ಲ, 100 ರೂಪಾಯಿ ಏನೋ ತಗೊಂಡ್ರು.
ಇಲ್ಲ ಇಲ್ಲ, 100 ರೂಪಾಯಿ ಇಲ್ಲ, 50 ರೂಪಾಯಿನೇ ತಗೊಂಡಿದ್ದು.
50? ಇದೇನೇನೋ ಹಾಕ್ತೀವಣ್ಣ? ಓ, ಅವೆಲ್ಲ ಸೀಕ್ರೆಟು ಹೇಳ್ಬಾರ್ದು. ಹಾಂ, ಓಕೆ ಓಕೆ, ಸುಮ್ಮನೆ ನೋಡ್ಕೊಂತೀವಿ. ಹಾಂ, ಏನು ನೀವೇನೋ ಹಾಕೊಳ್ಳಿ, ನಿಮ್ಗೆ ಗೊತ್ತಿರೋದು. ನಾವು ಲಾಸ್ಟ್ ಟೈಮ್ ಧರ್ಮಸ್ಥಳ ಬರಬೇಕಾದ್ರೆ ಹಿಂಗೆ ಪುಳ್ಜಾರ್ ಸೋಡಾ ಹಾಕ್ತಾಯಿದ್ರು. ಸೊ ನಾವು ಒಂದು ವೀಡಿಯೋ ಮಾಡಿದ್ವಿ, 1 ಮಿಲಿಯನ್ ವ್ಯೂಸ್ ಬಂತು. ನಿಮ್ಮದು ಬರಲಿ ಪಾಪ. ಏನು ನಿಮ್ಮ ಹೆಸರು?
ಸುರೇಶ್ ಕುಮಾರ್.
ಸುರೇಶ್ ಕುಮಾರ್ ಅವರು. ನೋಡಿ, ಕೊಲ್ಲೂರು ರಸ್ತೆಯಲ್ಲಿ ಇವ್ರದ್ದೊಂದು ಪುಳ್ಜಾರ್ ಸೋಡಾ ಅಂಗಡಿ ಇದೆ. ಹಾಂ, ಅಡ್ರೆಸ್ ಹೇಳೋಣ.
Ampar circle.
ಯಾವ circle?
Ampar circle.
Ampar circle. Ampar circle, ಕೊಲ್ಲೂರಿಗೆ ಹೋಗೋ ರಸ್ತೆ, ಸರಿ ಅಲ್ವಣ್ಣ? ಏನು ಈ ಒಂದು ಪುಳ್ಜಾರ್ ಸೋಡಾವನ್ನು ಹಾಕ್ತಾರೆ. ಹಾಗೆ ಇಲ್ಲಿ ಎಳನೀರು. ಸೊ ಇಲ್ಲಿ ನೋಡಿ, ತಾವು ವೀಕ್ಷಣೆ ಮಾಡ್ಬೋದು, ಎಳನೀರು ಸಹ ಇದೆ. ಇದೇನಕ್ಕೆ ಅಣ್ಣ ಇದು?
ಇದು ಬೊಂಬು ಸೋಡಾ, ಮಡಕೆ ಸೋಡಾ.
ಬಂಬು ಸೋಡಾ. ಓ, ಇದು ಹಾಕ್ತೀರಾ? ಅಯ್ಯೋ, ಇದೊಂದು ನೋಡ್ಬಿಡ್ಬೋದೈತಲ್ಲ ಮತ್ತೆ ನೀವು ಮೊದಲೇ ಹೇಳಿದ್ರೆ. ಹಾಂ, ನೆಕ್ಸ್ಟ್ ಟೈಮಾ ಬಂಬು ಸೋಡಾ.
Soda, pineapple soda,
Bamboo soda, ಮಡಕೆ soda, Milan soda, pineapple soda.
melon soda, pineapple soda,
ಓ super.
ಪುನರ್ಪುಳಿ soda, ಪುದೀನ ಸೋಡಾ, ಪುನರ್ಪುಳಿ ಸೋಡಾ,
ಪುದೀನ ಸೋಡಾ. ಓಹೋಹೋ,
ಮ್ಯಾಂಗೋ ಸೀಸನ್ ಮ್ಯಾಂಗೋ ಸೋಡಾ.
Mango ಎಲ್ಲನೂ ಹಾಕ್ತಾರಾ?
ಹಾಂ, ಮ್ಯಾಂಗೋ ಸೀಸನಲ್ಲಿ.
ಸೂಪರ್ ಸೂಪರ್. ಹಾಂ ಹಾಂ ಹಾಂ. ನೋಡಿ, ಇದಿಷ್ಟು ಸೋಡಾ. ನಮ್ಮ ಅಣ್ಣ, ನಿಮ್ಮ ಹೆಸರೇನು ಮರ್ತುಬಿಟ್ಟೆ.
ಸುರೇಶ್ ಕುಮಾರ್.
ಸುರೇಶ್ ಕುಮಾರ್ ಅವ್ರು ಹಾಕ್ತಾರಂತೆ. ಅದೆಲ್ಲ ಸೋಡಾನೇ ಅದು?
ಅಲ್ಲ, ಇದು ಸಕ್ಕರೆ ಪುಡಿ, ಸೋಡಕ್ಕೆ ಹಾಕೋದು.
ಹಾಂ ಹಾಂ ಹಾಂ. ಸೋಡಾ ಅಂದರೆ ಈ ತಿಂಡಿ ಸೋಡಾನ ಹಾಕೋದು?
ಹಾಂ, ಬಾಟ್ಲಿ ಸೋಡಾನೇ ಹಾಕೋದು.
ಅದು ಬೇರೆನಾ? ಹಾಂ.
ಅದಕ್ಕೆ ಹಾಕ್ತೀನಿ ಈಗ. ಇದು ಅಷ್ಟು ಐಟಮ್ ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ.
ಮಸಾಲೆ ರೆಡಿ ಮಾಡಿ ಗೊತ್ತು, ಲಾಸ್ಟ್ಗೆ ಹಾಕ್ತಾರಲ್ಲ ಅದು.
ಹೌದು ಹಾಂ.
ನೋಡಿಯಪ್ಪ, ಸುಮ್ಮನೆ ಸೋಡಾ ಕುಡಿಯೋದು ದೊಡ್ಡದಲ್ಲ, ಇಷ್ಟು ಎಷ್ಟೆಲ್ಲ ಮೆಟೀರಿಯಲ್ಗಳು ಹಾಕ್ಬೇಕು ಇದಕ್ಕೆ.
ನಮ್ಮಲ್ಲಿ ನಾವು 16 ಐಟಮ್ ಹಾಕ್ತೀವಿ.
ಎಷ್ಟು ಐಟಮು?
16 ಐಟಮ್.
16 ಐಟಮು. ಪುಲ್ಜಾರ್ ಸೋಡಾ ಕುಡಿಬೇಕಾದ್ರೆ 16 ಐಟಮ್ಸ್ಗಳನ್ನು ಹಾಕ್ತಾರಂತೆ. ಓಕೆ, ಬೇಗ ಬಾಂಡ್ಲಿ ಆಗೋಗುತ್ತೆ ನನಗೆ, ಯಾಕೆಂದರೆ ಹೆಲ್ಮೆಟ್ ಹಾಕೊಂಡು ಹಾಕೊಂಡು ಕ್ಯಾಮ್ರಾ ಫಿಟ್ ಮಾಡಿಕೊಂಡು ಕೂದಲೆಲ್ಲ ಉದುರ್ತೈತೆ.
ಮತ್ತು ಒರಿಜಿನಲ್ ಪುನರ್ಪುಳಿ, ಹಾಂ, ಪುನರ್ಪುಳಿ ಸೋಡಾನೂ ಸಿಗುತ್ತೆ ಮತ್ತೆ.
ಪುಳ್ಜಾರ್ ಸೋಡಾ ಇಲ್ಲಿ ಈ ಕಡೆ ಬಾ, ಇಲ್ಲಿ ಕೂತ್ಕೊಳ್ಳ.
ಪುನರ್ಪುಳಿ ಸೋಡಾನೂ ಸಿಗುತ್ತೆ ಮತ್ತೆ.
ಯಾವುದು?
ಪುನರ್ಪುಳಿ ಸೋಡಾ ಒರಿಜಿನಲ್.
ಕುನಾರ್ ಕುಳಿ. ಓ, ಅದ್ರೇನು ವಿಶೇಷ?
ಅದು ಒರಿಜಿನಲ್, ಅದು ಹಾಂ, ಹಳ್ಳಿ ಯಾವುದು ಅಲ್ಲ, ನಮ್ಮ ಇದು ಹಳ್ಳಿ ಪುನರ್ಪುಳಿ ಕ್ಯಾನ್ ಬರುತ್ತಾ?
ಒರಿಜಿನಲಾ? ಇವೆಲ್ಲ ಡೂಪ್ಲಿಕೇಟಾ ಈಗ ಕೊಡೋದು? ಮತ್ತೆ ಹಾಂ ಹಾಂ,
ಅದು ಕ್ಯಾನ್ ಬರುತ್ತೆ.
ಒಟ್ಟು ಎಲ್ಲದಕ್ಕಿಂತ ಅದು ಬೆಟರು.
ಹಾಂ, ನಾವೇ ಮಾಡೋದು ಇದು ಮನೇಲಿ.
ಹಾಂ ಹಾಂ ಹಾಂ, ಹಾಗೆ.
ಎಲ್ಲ ಆರ್ಗಾನಿಕ್ ಫುಡ್ಡೇ ಜಾಸ್ತಿ.
ಓ, ಆರ್ಗಾನಿಕ್ ಅಂತನಾ?
ಹ್ಞೂ ಹ್ಞೂ.
ಪುನರ್ ಕುಳಿ ನೀವೇ ಮಾಡೋದು?
ಹಾಂ, ರೆಡಿ.
ಕುಡಿಬೋದಾ ಈಗ?
ಇಲ್ಲ, ಫಸ್ಟ್ ಹಾಕಿ ಸೋಡಾ ಹಾಕ್ಬೇಕು.
ಅದಾಕ್ಬೇಕಾ? ಫಸ್ಟ್ ಇದು ಹಾಕ್ಬಿಟ್ಟು ಹಾಕ್ಬೇಕಲ್ಲ, ಒಂದೇ ಸಲ ಎತ್ತಬೇಕು.
ಅದೇ ಸಲ ಎತ್ತಬೇಕು.
ನೋಡಿ ಬಂಧುಗಳೇ, ಎತ್ತಾ ಇದ್ದೀನಿ.
ಹಾಂ, ನೋಡಿ
ಹಾಂ,
ಹೇಗಿದೆ ಟೇಸ್ಟ್.
ಅಯ್ಯಯ್ಯಪ್ಪ,
ಬೇಕಾ?
ಯಾಕೆ?
ಬೇಕಾ?
ಏನಿಲ್ಲ ಏನಿಲ್ಲ,
ಯಾವ
ಮೂಗ್ಲೆಲ್ಲ ಬಂದ್ಬಿಡ್ತು, ಮೂಕೆಲ್ಲ ನುಗ್ಕೊಂಡು ಬಂದ್ಬಿಡ್ತು. Super super. Starting ಒಂದು ಸ್ವಲ್ಪ ದಮ್ ತಗೋಬೇಕು.
ಎಂತೆಲ್ಲ ನೀವು ಸ್ವಲ್ಪ ಜಾಸ್ತಿ ಫೋರ್ಸ್ ಮಾಡಿದ್ರಿ ಅಷ್ಟೇ.
ಹೌದು. ಸ್ವಲ್ಪ ಸ್ವೀಟ್ ಹಾಕಿ.
ಬೇಕಾ? ಇನ್ನೂ
ಸ್ವಲ್ಪ ಸ್ವೀಟ್ ಬೇಕಿತ್ತು. ಈಗಲೂ ಹಾಕ್ಬೋದಲ್ಲ, ಏನು ತೊಂದರೆ ಇಲ್ಲ.
ಹಾಕ್ಬೋದಲ್ಲ ಬಿಟ್ಟರೆ.
ಓಹೋ, ಹೋಯ್ತು, ಸುರಿತು. ಹಾಂ, ಓಕೆ, ಸಾಕು. ಸ್ವೀಟ್ ತಾನೆ ಅದು?
ಹಾಂ, ಸಕ್ಕರೆ ಪೌಡ್ರು ನಾವು ಮಾಡಿ.
ಓಯ್, ಆರಾಮ?
ಸರ್ ಬನ್ನಿ. ಹಾಂ, ಆರಾಮ್.
ಹಾಂ, ಓಕೆ, ಸೂಪರ್.
ಎಂತೆಲ್ಲ ಕಂಡು ಹಿಡಿದಿರಿ ಸ್ಪೆಷಲ್?
ಸ್ಪೆಷಲ್ ಪುನರ್ಪುಳಿ ಸೋಡಾ.
ಪುಳಿ ಸೋಡಾ ಕೊಡಿ ಒಂದು. ಖಾರ ಇರೋದಿಲ್ಲ ಅಲ್ಲ ಅದು?
ಇಲ್ಲ, ಸ್ವಲ್ಪ ಹುಳಿ ಹುಳಿ ಇರುತ್ತೆ.
ಹಾಂ, ಕೊಡಿ.
ಫ್ರೆಶ್ ಫ್ರೆಶ್ ಮತ್ತು ಒರಿಜಿನಲ್ ಪುನರ್ಪುಳಿ ಇಲ್ಲ, ಮಡಿಕೆ ಸೋಡಾ ಉಂಟು, ಬೊಂಬು ಸೋಡಾ ಉಂಟು.
ಮಡಿಕೆ ಸೋಡಾ ಅಂತ ಖಾರವಾ?
ಇಲ್ಲ, ಅದು ಇದು ಲೈಟ್.
ಲೈಟ್ ಖಾರವಾ?
ಹಾಂ, ಜೀರಾ ಮತ್ತು ಮಿಕ್ಸ್ ಇರುತ್ತೆ.
ಖಾರ ಇದ್ದಿಲ್ದಿದ್ದು ಅಂತ ಇದ್ರೆ ಹೇಳಿ ತಗೊಂಬರ್ತೀನಿ.
ಖಾರ ಯಾವುದಿಲ್ಲ. ಫುಲ್ ಸೋಡಾ ಕೊಟ್ಟು ಖಾರ ಇದೆ ಸರ್.
ಇಲ್ಲ, ಸೂಪರ್, ಚೆನ್ನಾಗಿದೆ.
ಫುಲ್ಜಾರ್ ಸೋಡವಾ?
ಹ್ಞೂ,
ಫುಲ್ಜಾರ್ ಸೋಡಾ ತುಂಬ ಸರಿ ಕುಡ್ದಿತ್ತಲ್ಲ ಅದು.
ಹಾಂ,
ಪುನರ್ಪುಳಿದೆ ಮಾಡಿ ಕಾಮ.
ಪುನರ್ಪುಳಿ ಮಾಡ್ದೆ, ಒರಿಜಿನಲ್ ಪುನರ್ಪುಳಿ ಕೊಡುವಲ್ಲ ಸರ್. ಪಾಸ್ ಆಗ್ಬೋದಲ್ಲ?
ಊಟ ಆಯ್ತಾ?
ಹಾಂ, ನಮ್ದು ಊಟ ಆಯ್ತು.
ಇರೋಣ, ನಾವು ಅಪರೂಪ ಕುಡಿಯೋದು, ಒಂದು ಸ್ವಲ್ಪ ದಮ್ ಬೇಕು ನಮಗೆ. ನಮ್ಗೆ ಅಭ್ಯಾಸ ಇಲ್ಲ ಅದು, ಅದಕ್ಕೆ.
ಹಾಂ ಹಾಂ,
ಯಾವೂರು?
ನಮ್ದು ಮಹದೇಶ್ವರ ಬೆಟ್ಟ.
ಮಹೇಶ್ವರ ಬೆಟ್ಟನಾ?
ಹ್ಞೂ, ಹೌದು.
ಕೊಳ್ಳೇಗಾಲ.
ನಾನು ವಿಡಿಯೋ ಮಾಡೋದು.
ನಾವು ಕಳಿಸಿಕೊಡಿ ಸರ್ ಲಿಂಕ್.
ಖಂಡಿತ.
ಹಾಂ,
ಎಸ್, ಕೊಲ್ಲೂರು ಈ ಒಂದು ಕೊಲ್ಲೂರು ರಸ್ತೆಯಲ್ಲಿರ್ತಕ್ಕಂಥ ಅಣ್ಣ, ನಿಮ್ಮ ಹೆಸರು ಪುನಃ ಮರ್ತುಬಿಟ್ಟೆ.
ನಿಮ್ಮ ನಿಮ್ಮ ಲಿಂಕ್ ಯಾವುದು? ಹಾಂ, ಸುರೇಶ್ ಕುಮಾರ್ ಅಂತ.
ಸುರೇಶ್ ಕುಮಾರ್ ಅವರ ಅಂಗಡಿಯಲ್ಲಿ ಏನೇ ಒಂದು ಪುಳ್ಜಾರ್ ಸೋಡಾವನ್ನು ಸವಿದು ತದನಂತರ ನಾವು ಆಗುಂಬೆಗೆ ಹೊರಡ್ತಾ ಇದ್ದೀವಿ. ಬಹಳ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ತಾವು ಸಹ ಏನೇ ಒಂದು ಕೊಲ್ಲೂರು ಮಾರ್ಗ ಆಗಮಿಸಿದಲ್ಲಿ ನಮ್ಮ ಸುರೇಶ್ ಕುಮಾರ್ ಅವರ ಅಂಗಡಿಗೆ ಆಗಮಿಸಿ ಈ ಒಂದು ಪುಳ್ಜಾರ್ ಸೋಡಾವನ್ನು ಕುಡಿಯಿರಿ ಅಂತ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ.
Ampar circle, Ampar circle, Ampar
ಏನು ಹೇಳಿ ಅಣ್ಣ?
Ampar circle.
Hampar circle. Yes, Hampar circle. Okay, ಎಲ್ರಿಗೂ ಒಳ್ಳೇದಾಗಲಿ.
ಅಲ್ಲಿಂದ
ಆಗುಂಬೆಗೆ ಹೊರಡೋಣ ಬನ್ನಿ.
ಕೊಲ್ಲೂರು.